Hi everyone, welcome back to my channel Charithya's vlog. ನಾನು ಇವತ್ತು ಸಂಜೆನೇ ಊರಿಗೆ ಹೊರಟಿದ್ವಿ. ನಾಳೆ ಒಂದು half sare function ಇತ್ತು ನಮ್ಮ ಮಾವನ ಮಗಳದು. ಸೊ ಹೋಗಿದ ತಕ್ಷಣ ನನ್ನ ಪುಟಾಣಿಗಳು ಇವರು, ನಮ್ಮ ಅಕ್ಕನ ಮಕ್ಕಳು ಮೂರು ಜನನೂ ಅನ್ಎಕ್ಸ್ಪೆಕ್ಟೆಡಾಗಿ ಒಂದೇ ಥರ ಡ್ರೆಸ್ ಮಾಡಿದರು. ಇಲ್ಲಿ ಕೂಡ ನೋಡಿ, ಇನ್ನೂ ಮೂರು ಜನನೂ ಹಾಗೆ ಹಾಕ್ಕೊಂಡಿದ್ರು. ಮತ್ತು ಎಲ್ಲರೂ ಮೆಹಂದಿ ಫಂಕ್ಷನ್ಸ್ ಮೆಹಂದಿ ಎಲ್ಲ ಹಾಕೋತಿದ್ರು ಫಂಕ್ಷನ್ಗೆ ಅಂದ್ಬಿಟ್ಟು. ಮತ್ತು ಮನೆಯಲ್ಲೆಲ್ಲ ಅಡುಗೆಗೆ ರೆಡಿ ಮಾಡ್ಕೋತಾಯಿದ್ರು. ನಾಳೆಗೆ ತರಕಾರಿ ಎಲ್ಲ ಕಟ್ ಮಾಡಿಟ್ಟಿದ್ರು. ಮತ್ತು ಎಲ್ಲ ಊಟಕ್ಕೆಲ್ಲ ರೆಡಿ ಮಾಡಿದ್ರು. ನಾವು ಹೋಗೋಷ್ಟ್ರಲ್ಲಿ ತುಂಬ ಲೇಟಾಗಿತ್ತು, ಜೋರು ಮಳೆ ಬರ್ತಿತ್ತು ಅವತ್ತು. ಸೊ ಹೋಗೋಷ್ಟ್ರಲ್ಲೆಲ್ಲ ಅಡುಗೆಗೆಲ್ಲ ರೆಡಿ ಮಾಡಿದರು. ಕೂತ್ಕೊಂಡು ಎಲ್ಲರೂ ಜೊತೆಗೆ ಊಟ ಮಾಡಿದ್ವಿ. ಏನು ಮಾಡ್ತಿದ್ಯಾ ಚಾರು? ಅಮ್ಮ ಇಲ್ಲಿ ನೋಡ್ಮ ಇಲ್ಲಿ. ಮನೆ ಫಂಕ್ಷನ್ ಅಂದ್ರೇ ಎಲ್ಲರೂ ಜೊತೆ ಸೇರಿಕೊಂಡು ಎಲ್ಲ ಎಂಜಾಯ್ ಮಾಡ್ಕೊಂಡು ಮಾಡೋದು. ಸೊ ನೈಟ್ ಎಲ್ಲರೂ ಕೂತ್ಕೊಂಡು ಒಬ್ಬಟ್ಟೆಲ್ಲ ಮಾಡ್ತಾಯಿದ್ರು. I think ಮಲ್ಗೋಷ್ಟ್ರಲ್ಲಿ ಎಲ್ಲರೂ ಒನ್ ಓ ಕ್ಲಾಕ್ ಆಗಿತ್ತು. ನನ್ನ ಮಗಳು ಅವ್ರ ತಾತ ಅಜ್ಜಿ ಎಲ್ಲರ ಜೊತೆನೂ ಆಟ ಆಡಿಕೊಂಡು ಕೂತಿದ್ಲು. ಸೊ ಒಂದು ಗಂಟೆ ಆಗಿತ್ತಲ್ಲ ಅಂದ್ಬಿಟ್ಟು ಎಲ್ಲರೂ ಟೀ ಕೇಳಿದ್ರು. ನಾನು ಟೀ ಮಾಡ್ತಾಯಿದ್ದೆ. ಸೊ ನೋಡ್ತಿದ್ದೀರಾ ಅಲ್ಲ, ನನ್ನ ಚಾನಲಲ್ಲಿ ಎಲ್ಲ ಫಂಕ್ಷನ್ ವ್ಲಾಗ್ಸ್ ಹೇಗೆ ಬರ್ತಾ ಇದೆ. ಈ ನಮ್ಮ ಕಡೆ ಫಂಕ್ಷನ್ಸ್ಗಳಂತೂ ತುಂಬ ಜೋರಾಗಿದೆ. ಸೊ ನಡೀತಾ ಇದೆ. ಎಲ್ಲರಿಗೂ ಒಂದು ಗಂಟೆ ಆಗೋಗ್ಬಿಟ್ಟಿತ್ತು, ಫುಲ್ ನಿದ್ದೆ ಬಂದುಬಿಟ್ಟಿತ್ತು. ನನ್ನ ಮಗಳು ಕೂಡ ಮಲಗಿದ್ಲು. ಸೊ ಅದಕ್ಕೆ ನಾನು ಇಷ್ಟು ಫ್ರೀಯಾಗಿ ನಾನೇನು ಕೆಲಸ ಮಾಡೋಕ್ಕಾಗಲ್ಲ ಅವಳನ್ನ ಇಟ್ಕೊಂಡು ಅಂದ್ಬಿಟ್ಟು ಚಿಕ್ಕ ಪುಟ್ಟ ಕೆಲಸ ಮಾಡ್ತಿದ್ದೆ ಅಷ್ಟೇ. ಫಂಕ್ಷನ್ ಬೆಳಗ್ಗೆ ಇದ್ದಿದ್ದರಿಂದ ಬೇಗನೆ ಅಂದರೆ ಬೇಗನೆ ಎದ್ದಿದ್ವಿ, ಮೂರುವರೆ ನಾಲ್ಕು ಗಂಟೆ ಅಷ್ಟರಲ್ಲಿ. ಬಟ್ ಆಚೆ ತುಂಬ ಕತ್ಲಿದ್ದಿದ್ದರಿಂದ ಆಚೆ ಬಂದಿರಲಿಲ್ಲ ಅಷ್ಟೇ. ಆಮೇಲೆ ಆಚೆ ಬಂದ್ವಿ. ಮಾರ್ನಿಂಗ್ ವ್ಯೂ ಮಾತ್ರ ಹಳ್ಳಿ ಕಡೆ ಹಳ್ಳಿ ಸೊಬಗು ನೋಡೋದೇ ಒಂಥರ ಖುಷಿ ಅಲ್ವಾ, ನಮಗಂತೂ ಸಖತ್ ಇಷ್ಟ. ನಮ್ಮೂರಲ್ಲೆಲ್ಲ ಓಡಾಡ್ಕೊಂಡು ಒಂದು ರೌಂಡ್ ಹಾಗೆ ಬಂದ್ವಿ. ಹಾಗೆ ನಮಗೊಂದು ಕೆಲಸ ಕೊಟ್ಟಿದ್ರು, ಹೋಗ್ತಾಯಿದ್ವಿ. ರೋಡು ನಿನ್ನೆ ರಾತ್ರಿ ಎಲ್ಲ ಚೆನ್ನಾಗಿ ಮಳೆ ಬಂದಿದ್ದರಿಂದ ಹಿಂಗಾಗಿತ್ತು. ನಮ್ಮ ದೊಡ್ಡಪ್ಪ ನೋಡಿ ಡ್ಯಾನ್ಸ್ ಹೇಗೆ ಮಾಡ್ತಿದ್ದಾರೆ.
ನಮ್ಮ ದೊಡ್ಡಪ್ಪ ಇರೋ ಕಡೆ ನಗುಗೆ ನಮಗೇನು ಕಮ್ಮಿ ಇಲ್ಲ. ಈ ರೋಡಲ್ಲಿ ನಮಗೆ ಗಾಡಿ ಹೋಗೋಕ್ಕಾಗ್ತಿಲ್ಲ, ಬಿಡೋಕ್ಕಾಗ್ತಿಲ್ಲ, ಒಂದೊಂದೆಲ್ಲ ಕರ್ಮ. ನಮ್ಮ ಅಕ್ಕ ಅಂತೂ ಚೆನ್ನಾಗಿ ನಮ್ಮ ಮಾಮನ ಬೈಕೊಂಡು ಹೋಗ್ತಾ ಇದ್ವಿ. ನಾವು ಹೋಗ್ತಿದ್ದಿದ್ದು ಆ್ಯಕ್ಚುಲಿ ಇದು ಖಾರ ರುಬ್ಬಿಸ್ಕೊ ಬರೋದಕ್ಕೆ ಅಂತ ಹೋಗ್ತಾ ಇದ್ವಿ ಗ್ರೈಂಡಿಂಗ್ ಮಿಷಿನ್ ಹತ್ರ. ನೋಡಿ ರೋಡೆಲ್ಲ ಹೆಂಗಿದೆ ಅಂದರೆ ಯಪ್ಪ, ಆ ಮಳೇಲಿ ನಾವು ಹೋಗೋಷ್ಟ್ರಲ್ಲಂತೂ ಆ ಸ್ಪ್ಲೆಂಡರ್ ಅಂತೂ ನಮ್ಮ ಮಾವ ಹೊರಟೋಗ್ಬಿಟ್ರು. ನಮ್ಮದು ಇದು ಸ್ಕೂಟಿಯಲ್ಲಿ ಹೋಗೋಕ್ಕಾಗ್ತಿಲ್ಲ, ಬಿಡೋಕ್ಕಾಗ್ತಾಯಿಲ್ಲ, ಏನು ಮಾಡೋದು. ಆದರೂ ಒಂಥರ ಇವೆಲ್ಲ ಎಕ್ಸ್ಪೀರಿಯೆನ್ಸು ಒಂಥರ ಚೆನ್ನಾಗಿರುತ್ತೆ. ನಾವಂತೂ ಫುಲ್ ಎಂಜಾಯ್ ಮಾಡ್ತೀವಿ, ಬಟ್ ಆ ಟೈಮಲ್ಲಿ ಒಂಥರ ಕೋಪ ಬರ್ತಾ ಇರುತ್ತೆ. ಅದಕ್ಕೆ ನಮ್ಮ ದೊಡ್ಡಪ್ಪ ನಮಗೆ ಡ್ಯಾನ್ಸ್ ಮಾಡಿ ಒಂದು ರಿಲ್ಯಾಕ್ಸೇಷನ್ ಕೊಡ್ತಿದ್ದು. ಸೊ ನಮ್ಮೂರ ಕಡೆ ಕೂಡ ಈ ಥರ ತೋಟ ಎಲ್ಲ ಇತ್ತು. ಸೊ ಮಾರ್ನಿಂಗ್ ಅಂತೂ ಆ ಹೊಂಬಾಳೆ ಫ್ರೆಶ್ಶು ಫ್ರೇಗ್ರೆನ್ಸು ಯಾವ ಸೆಂಟಲ್ಲೂ ಸಿಗೋಕ್ಕೆ ಚಾನ್ಸೇ ಇಲ್ಲ ಅಲ್ವಾ. ನಮ್ಮ ದೊಡ್ಡಪ್ಪಂದಂತೂ ಕಾಮಿಡಿ ಮುಗಿಯಲ್ಲ ಬಿಡಿ. ಹಾಂ, ಇದನ್ನು ಖಾರ ರುಬ್ಬಿಸ್ಕೊಂಡು ಇಲ್ಲಿ ಇದೆ ಗ್ರೈಂಡರ್ ಮಿಷಿನ್ನು. ಆ ಗ್ರೈ ಮನೆಯವರೆಲ್ಲ ಸೇರಿ ಮಾಡೋ ಫಂಕ್ಷನ್ಗೆ ಮನೆಯವರೆಲ್ಲ ಸೇರಿಕೊಂಡು ಒಂದೊಂದು ಕೆಲಸ ಮಾಡಿದ್ರೇ ಅಲ್ವಾ ಅದು ಕಂಪ್ಲೀಟ್ ಆಗೋದು. ಹೀಗೆ ಅದೇ ಒಂಥರ ಫಂಕ್ಷನ್ ಮಾಡೋದಕ್ಕಿಂತ ಈ ಥರ ಒಟ್ಟಿಗೆ ಸೇರಿ ಎಲ್ಲರೂ ಎಲ್ಲದನ್ನೂ ನಿಭಾಯಿಸ್ತಾರಲ್ಲ, ಅದನ್ನು ನೋಡೋದಕ್ಕೆ ಖುಷಿಯಾಗುತ್ತೆ. ನಮ್ಮ ಮನೆಯಲ್ಲಿ ನೋಡಿ ದೇವ್ರ ಮನೆಯಲ್ಲಿ ಪೂಜೆ ಎಲ್ಲ ರೆಡಿ ಆಗಿತ್ತು. ಫಂಕ್ಷನಿಗೆ ಎಲ್ಲರೂ ಕೂಡ ರೆಡಿ ಆಗ್ತಾಯಿದ್ರು, ಡೆಕೋರೇಷನ್ ಕೂಡ ರೆಡಿ ಆಗ್ತಿದ್ದಾರೆ. ಸೊ ಎಲ್ಲರೂ ನಿಂತ್ಕೊಂಡು ಹರಟೆ ಮಾತು ಕತೆ. ಸೊ ಓವರಾಲಾಗಿ ಇಲ್ಲಿ ಡೆಕೋರೇಷನ್ ಎಲ್ಲ ರೆಡಿ ಆಗಿತ್ತು.
ಬಂದೆ.
ಸೊ ಇದು ಬಂದು half sare function ನಮ್ಮ ಮಾವನ ಮಗಳದು. ಡೆಕೋರೇಷನ್ ಎಲ್ಲ ಎಷ್ಟು ಚೆನ್ನಾಗಿದೆ ಅಲ್ವಾ. ಸೊ ಹಿಂದೆ ಗ್ರೀನ್, ಆಮೇಲೆ ಯೆಲ್ಲೋ, ಅದು ಕೂಡ ಪ್ಲಾಸ್ಟಿಕಲ್ಲೇ, ಬಟ್ ಫ್ಲವರ್ ಥರ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಮತ್ತು ರಿಯಲ್ ಫ್ಲವರ್ಸ್ ಮೇಲಿರೋದೆಲ್ಲ. ಸೊ ನೀಟಾಗಿ ಅಚ್ಚುಕಟ್ಟಾಗಿ ಡೆಕೋರೇಟ್ ಮಾಡಿದರು. ಸೊ ಇನ್ನೇನೆಲ್ಲ ರೆಡಿ ಮಾಡ್ಕೊಳ್ತಾಯಿದ್ರು, ಅದನ್ನೆಲ್ಲ ಹೊಸ್ಗೆ ಐಟಮ್ಸ್ನೆಲ್ಲ ತಗೊಬಂದು ಇಡ್ತಾಯಿದ್ರು. ಸೊ ನಮ್ಮನೆ ಸೈನಿಕರು ಅವರೆಲ್ಲರೂ, ನಮ್ಮ ಮಾವನ ಮಕ್ಕಳು, ಎಲ್ಲ ಐಟಮ್ಸ್ ಎಲ್ಲ ನಮ್ಮ ಅಮ್ಮ ನಮ್ಮ ಅಕ್ಕ ಎಲ್ಲರೂ ರೆಡಿ ಮಾಡ್ಕೋತಿದ್ರು. ನಮ್ಮ ಫಂಕ್ಷನ್ ಗರ್ಲ್ ಭವ್ಯಮ್ಮ ಹೇಗೆ ಕಾಣಿಸ್ತಿದ್ದಾಳೆ ಅಂತ ಕಮೆಂಟ್ ಮಾಡಿ.
ನಮ್ಮತ್ತೆ ರೆಡಿ ಆಗ್ತಾ ಇದ್ದಾರೆ ಎಲ್ಲಾರು.
ಎಲ್ಲ ಫಂಕ್ಷನ್ ಥರ ತುರಿಲಿದ್ರು. ಸೊ ಹಿರಿಯರಿಗೆ ನಮಸ್ಕಾರ ಮಾಡಿಕೊಂಡು ಆಮೇಲೆ ಮುಂದಿನ ಕೆಲಸ ಅಂದರೆ ಹನ್ನೆರಡು ಗಂಟೆ ಒಳಗಡೆ ಕೂರಿಸ್ಬೇಕು ಅನ್ನೋದು ಒಂದಿದಿತ್ತು. ಟೈಮು ರಾಹುಕಾಲ ಇರುತ್ತಲ್ವ, ಸೊ ಅದಕ್ಕೆ ಫಸ್ಟು ಆ ಫೋಟೋಗ್ರಾಫರ್ಸ್ಗಂತೂ ಪಾಪ ಅವನಿಗೆ ಸಿಂಗಲ್ ಫೋಟೋಸ್ಗಳು ತೆಗೆಸ್ಕೋಬೇಕಾಗಿತ್ತು, ಕುಂಕುಮ ಇಟ್ಬಿಡ್ತಾರೆ ಅಂತ. ಬಟ್ ಓಕೆ, ಒಂದು ನಮ್ಮ ಶಾಸ್ತ್ರ ಸಂಪ್ರದಾಯಗಳನ್ನ ಮೀರಂತೂ ಮಾಡೋಕ್ಕಾಗೋದಿಲ್ಲ. ನಮ್ಮ ಅಜ್ಜಿ ತಾತ ಮತ್ತು ಅವರಪ್ಪ ಅಮ್ಮನಿಗೆಲ್ಲ ನಮಸ್ಕಾರ ಮಾಡಾದಮೇಲೆ ಇವರು ನಮ್ಮ ಅಮ್ಮ, ಚಿಕ್ಕಮ್ಮ ಮತ್ತು ನಮ್ಮ ದೊಡ್ಡಮ್ಮ ಮೂರು ಜನ, ಅದು ಅವಳಿಗೆ ಅತ್ತೆದಿರಾಗ್ತಾರೆ. ಈ ಫಂಕ್ಷನ್ಸ್ಗೆಲ್ಲ ಅತ್ತೆದಿರು ಎಲ್ಲ ಒಂಥರ ಮೇನ್, ಅತ್ತೆ ಮಾವ ಹಾಫ್ ಸ್ಯಾರಿಲೆಲ್ಲ ಅವರೇ ಇಂಪಾರ್ಟೆಂಟ್ ಜಾಸ್ತಿ.
ನಮ್ಮ ಕಡೆ ಏನು ಅಂದರೆ half sare function ಏನು ಮಾಡ್ತಾಯಿದ್ದಾರೆ ಆ ಹುಡುಗಿಗೆ, ಆ ಹುಡುಗಿನ ಮಾವ ಆದವರು ಕರ್ಕೊಬಂದು ಕೂರಿಸ್ತಾರೆ. ಮತ್ತು ಇದನ್ನು ಅಕ್ಷತೆ ಹಾಕಿ ಎಲ್ಲ ಪೂಜೆ ಮುಗಿಸ್ಕೊಂಡು ಅದ್ರ ಮೇಲೆ ಕೂರಿಸೋದು. ಮಾವನ ಕೈಲೇ ಎಲ್ಲ ಶಾಸ್ತ್ರಗಳನ್ನ ಮಾಡ್ತಾರೆ. ನಮ್ಮ ಶಾಸ್ತ್ರ ಬಂದು ಮೊದಲಿಗೆ ಮಗು ಯಾವಾಗ ಮೆಚೂರ್ಡ್ ಆಗುತ್ತೆ ಆವಾಗಿಂದ ಶುರು ಮಾಡೋದು. ಫಸ್ಟ್ನೇ ದಿನ ಮಗು ಎಲ್ಲ ಅತ್ತೆದಿರ ಕೈಲಿ ಫಸ್ಟ್ ನೀರು ನೀರು ಹಾಕಿಸಿ ಆಮೇಲೆ ಸೋದ್ರ ಮಾವನ ಕೈಲಿಂದ ಶಾಸ್ತ್ರಗಳನ್ನ ಶುರು ಮಾಡಿಸ್ತಾರೆ. ಅಂದರೆ ಆವತ್ತಿನ ದಿನ ಅವರು ಹೋಗಿ ಹತ್ತಿ ಸೊಪ್ಪು, ಅಂಕಾಳೆ ಸೊಪ್ಪು ಮತ್ತು ಹಲಸಿನ ಸೊಪ್ಪು ಇವನ್ನೆಲ್ಲ ತಂದು ಚಿಕ್ಕದಾಗಿ ಗುಡಿಸ್ಲು ಥರ ಹಾಕ್ತಾರೆ ಮನೆಯಲ್ಲಿ. ಅದಾದಮೇಲೆ ಅವ್ರನ್ನ ಅದರೊಳಗಡೆನೆ ಮಲಗಿಸೋದು. ಮತ್ತು ಊಟ ಕೂಡ ಅಷ್ಟೇ ಹಲಸಿನ ಎಲೆಯಲ್ಲೇ ಕೊಡ್ತಾರೆ. ಹಲಸಿನ ಎಲೆಯಲ್ಲೇ ಕೊಟ್ಟು ಅದರಲ್ಲೇ ಊಟ ಮಾಡೋದು. ಸೊ ಇದೊಂಥರ ಹೇಗೆ ಅಂದರೆ ಐದು ದಿನದವರೆಗೂ ಹೀಗೆ ನಡೆಯುತ್ತೆ. ಐದು ದಿನ ಆದಮೇಲೆ ಆ ಗುಡ್ಲೆಲ್ಲ ತೆಗ್ದಾದ್ಮೇಲೆ ಆಮೇಲೆ ಹದಿನಾರನೇ ದಿನ ಈ ಥರ ಫಂಕ್ಷನ್, ಈ ಥರ ದೊಡ್ಡ ಫಂಕ್ಷನ್ ಮಾಡಿಸ್ತಾರೆ. ಆವಾಗ ಕೂಡ ಮಾವನ ಕೈಲೇ ಹಾರ ಹಾಕಿಸೋದು, ಹೂವು ಇಡ್ಸೋದು ಎಲ್ಲ ಕೂಡ ಸೋದ್ರ ಮಾವನ ಕೈಲೇ ಮಾಡಿಸ್ತಾರೆ. ಇದೊಂಥರ half sare functions ಅಂದರೆ ಹೆಣ್ಮಕ್ಳಿಗೆ ಅರ್ಶಿನ ಕುಂಕುಮ ಇಲ್ಲಿಂದನೇ ಅದಕ್ಕೆ ಒಂದು ಮೌಲ್ಯ ಸಿಗ್ತಾ ಹೋಗುತ್ತೆ ಅವ್ರಿಗೆ ಅಂತ ನಮ್ಮ ಕಡೆ ನಂಬ್ತಾರೆ. ಎಲ್ಲರ ಕಡೆ ಯಾವ್ಯಾವ ಥರ ಫಂಕ್ಷನ್ಸ್ ಇರುತ್ತೆ ಗೊತ್ತಿಲ್ಲ. ಇದನ್ನೆಲ್ಲ ಒಬ್ಬೊಬ್ಬರು ಶೇರ್ ಮಾಡೋದಕ್ಕೂ ಇಷ್ಟಪಡೋದಿಲ್ಲ. ಬಟ್ ಏನು ಅಂದರೆ ನಮ್ಮನೆ ಮಕ್ಕಳಿಗೆ ನಮ್ಮ ಸಂಪ್ರದಾಯಗಳನ್ನ ನಾವು ತೋರಿಸ್ಕೊಟ್ಟಿಲ್ಲ ಅಂದರೆ ಮುಂದಿನ ಪೀಳಿಗೆಗೆ ಇದಿರೋದೇ ಇಲ್ಲ ಅನಿಸುತ್ತೆ. ನಮಗಂತೂ ಈ ಫಂಕ್ಷನ್ಸ್ ಮಾಡೋದಕ್ಕಂತೂ ಯಾವುದೇ ರೀತಿ ಮುಜುಗರ ಅಂತೂ ಇಲ್ಲ. ತುಂಬ ಖುಷಿ ಇದೆ. ನಮ್ಮನೆ ಹೆಣ್ಮಕ್ಳಿಗೆ ಒಂದು ಫಂಕ್ಷನ್ ಮಾಡ್ತಿದ್ದೀವಿ ಅನ್ನೋದೇ ಒಂದು ಖುಷಿ.
ಪಾಪ ನಿಂತ್ಕೋ, ಪಾಪ ನಿಂತ್ಕೋ ನಿಂತ್ಕೋ.
ಹೀಗೆ ಫಂಕ್ಷನಲ್ಲಿ ನಗಾಡ್ಕೊಳ್ಳೋದು, ಒಬ್ರನ್ನೊಬ್ರು ಕಾಲು ಎಳ್ಕೊಂಡು ಫಂಕ್ಷನ್ ಅಂತೂ ಸಖತ್ತಾಗಿ ಆಗ್ತಾ ಬಂತು. ಸೊ ಮೊದಲಿಗೆ ಅತ್ತೆದಿರ ಕೈಲಿ, ಸೋದ್ರ ಮಾವ ಆದಮೇಲೆ ಅತ್ತೆದಿರ ಕೈಲಿ ಅರ್ಶಿನ ಕುಂಕುಮ ಇಡ್ಸಿ, ಹೂವು ಮುಟ್ಸಿ, ಅಕ್ಷತೆ ಹಾಕಿ, ಮತ್ತು ಹೊಸ್ಗೆ ಐಟಮ್ಸ್ ಅದನ್ನೆಲ್ಲಾನು ಮಗು ಕೈಲಿ ಮುಟ್ಟಿಸ್ತಾರೆ. ಇದು ಒಂಥರ ಪ್ರೋಗ್ರಾಮ್ ರಿಚುವಲ್ಸು, ಅದನ್ನು ಫಾಲೋ ಮಾಡಿಕೊಂಡು ಹೋಗ್ತಾರೆ. ನಮ್ಮ ಭವ್ಯಮ್ಮ ಅಂದರೆ ನಮಗೆ ಹೇಗೆ ಅಂದರೆ ತುಂಬ ಚಿಕ್ಕ ಪುಟಾಣಿಯಿಂದನೂ ನೋಡಿದ್ದೀವಿ. ಅವಳನ್ನ ನಮ್ಮ ತೊಡೆ ಮೇಲೆ ಎತ್ತಿ ಬೆಳೆಸಿ, ಅಂದರೆ ಅವಳನ್ನ ಆಟ ಆಡಿಸಿರೋದು ಎಷ್ಟು ಮೆಮೊರಿ ಅಂದರೆ, ಈಗ ಎಷ್ಟು ಬೇಗ ಮಕ್ಕಳು, ಹೆಣ್ಮಕ್ಳು ಎಷ್ಟು ಬೇಗ ಗ್ರೋನಪ್ ಆಗೋಗ್ಬಿಡ್ತಾರೆ, ಎಷ್ಟು ಮುದ್ದು ಮುದ್ದಾಗಿ ಮಾತಾಡ್ತಾ, ಆ ಚಿಕ್ಕ ಚಿಕ್ಕ ಮಾತು, ಆ ಚಿಕ್ಕ ಚಿಕ್ಕ ಬಾಯಿ, ಎಷ್ಟು ಬೇಗ ಹೆಣ್ಮಕ್ಳು ಬೆಳೆದ್ಬಿಡ್ತಾರೆ ಅಲ್ವಾ. ನನಗಂತೂ ಪ್ರತಿಯೊಬ್ಬರು ಹೆಣ್ಮಕ್ಳು ಇರೋ ಮನೇಲೂ ಆ ತಾಯಿದಿರ್ಗೆ ಈ ಥರ ಫಂಕ್ಷನ್ಸ್ನ ನೋಡಿದಾಗ ತಮ್ಮ ತಮ್ಮ ಹೆಣ್ಮಕ್ಳು ನೆನಪಾಗ್ತಾರೆ. ನನಗೆ ಗೊತ್ತು ಓವರ್ ಅನ್ಸ್ಬೋದು, ನನ್ನ ಮಗಳು ತುಂಬ ಪುಟಾಣಿ ಇದ್ರೂ ನನಗೂ ಅದ್ರ ಬಗ್ಗೆ ಅಷ್ಟೇ ಯೋಚನೆ, ಅಷ್ಟು ನನ್ನ ಮಗಳು ಈ ಥರ ಸಿಚುವೇಶನ್ಸ್ ಎಲ್ಲ ಹೇಗೆ ಇರ್ಬೋದು, ನಾವು ಹೆಂಗೆ ಇದನ್ನೆಲ್ಲ ಫೇಸ್ ಮಾಡ್ಬೋದು ಅನ್ನೋದು ನನ್ನ ಮೈಂಡಲ್ಲೂ ಓಡ್ತಾ ಇತ್ತು.
ನಮ್ಮಮ್ಮಂಗೆ ಕೂಡ ನನಗೆ ಈ ಫಂಕ್ಷನ್ ಮಾಡಬೇಕಾದ್ರೆ ನಮ್ಮಮ್ಮಂಗೆ ಎಷ್ಟು ಖುಷಿ ಇತ್ತು, ಅದನ್ನು ನಾನು ಇವಾಗೂ ನೆನೆಸ್ಕೋತಾ ಇರ್ತೀನಿ. ಪ್ರತಿಯೊಬ್ರಿಗೂ ಅಷ್ಟೇ ಅಲ್ವಾ, ನನಗೆ ನಮ್ಮ ಮಾವನ ಮಗಳು ಫಂಕ್ಷನ್ ನೋಡ್ತಿದ್ರೇ ಇಷ್ಟು ಖುಷಿ ಅಂದರೆ ಸ್ವಂತ ಮಗಳಿಗೆ ಫಂಕ್ಷನ್ ಮಾಡ್ತಿದ್ದಾಗ ಅವರ ಮುಖ ನೋಡಿ ಎಷ್ಟು ಸಂತೋಷವಾಗಿ ತುಂಬಿದೆ ನಮ್ಮ ಅತ್ತೆದು. ಈ ಫಂಕ್ಷನ್ನು ಆ್ಯಕ್ಚುಲಿ ಇದು ಫಿಫ್ಟೀನ್ ಡೇಸ್ಗೆ ಮಾಡ್ತಾರೆ, ಬಟ್ ನಮ್ಮ ಅದು ಭವ್ಯಮ್ಮಂಗೆ ಮಾಡೋಕ್ಕಾಗಿರಲಿಲ್ಲ. ರೀಸನ್ನು ನಮ್ಮ ಮಾವ ಅವರು ಎಕ್ಸ್ಪೈರ್ ಆಗಿದ್ದರು. ಸೊ ಒನ್ ಇಯರ್ ಯಾವುದೇ ರೀತಿ ಫಂಕ್ಷನ್ಸ್ನ ಮಾಡಬಾರ್ದು ಅಂತ ಆಗಿತ್ತು. ಸೊ ಇವರು ನಮ್ಮ ಇನ್ನೊಬ್ಬರು ಅತ್ತೆ, ಕ್ಯೂಟೆಸ್ಟ್.
ಹ್ಮ್ ಹಿಂಗೆ
ನಿಮ್ದೆಲ್ಲ ಚೆನ್ನಾಗಿರ್ಲಿ, ಚೆನ್ನಾಗಿರಲಿ, ಆದ್ರೆ ದುಡ್ಡು ಇದಾಗೈತೆ. ನಮ್ಮ ಚಿನ್ನ ಮುಂದೆನೆ ಡ್ರೆಸ್ಸು.
ನಮ್ಮ ಅಜ್ಜಿ ಫುಲ್ ರೆಡಿ. ಬಿಡ್ರೆ ಬಿಡು, ಅವಳಂತೂ ಹುಚ್ಚಿ.
ಬಿಡ್ರಿ ಒಂದ್ ನಿಮಿಷ.
ಫಂಕ್ಷನ್ ಶುರು ಆದರೂ ನಮ್ಮ ಮನೇಲಿರೋ ಹೆಣ್ಮಕ್ಳು ರೆಡಿ ಆಗೋದು ನಮ್ಮ ಹತ್ರ ಇನ್ನೂ ನಿಲ್ಲಿಸಿಲ್ಲ. ಆಗ್ತಾ ಇದ್ದಾರೆ ಆಗ್ತಾ ಇದ್ದಾರೆ ಆಗ್ತಾ ಇದ್ದಾರೆ, ಇನ್ನೂ ರೆಡಿ ಆಗ್ತಾನೇ ಇದ್ದಾರೆ. ಹೆಣ್ಮಕ್ಳಿಗೆ ಎಷ್ಟು ಟೈಮ್ ಕೊಟ್ಟರು ರೆಡಿ ಆಗೋಕ್ಕೆ ಸಾಕಾಗೋದೇ ಇಲ್ಲ ಅನಿಸುತ್ತೆ ಅಲ್ವಾ.
ನಗ್ರಿ.
ಸೊ ನಮ್ಮ ಫ್ಯಾಮಿಲೀಲಿ ಹೇಗೆ ಅಂದರೆ ಇವರಿಬ್ಬರೇ ನಮ್ಮ ಮಾವಂದ್ರಿಗೆ ಹೆಣ್ಮಕ್ಳು ಲೆಕ್ಕಕ್ಕೆ ಅಂದರೆ ಇವರಿಬ್ಬರೇ, ಇನ್ನೆಲ್ಲರೂ ಗಂಡು ಮಕ್ಕಳೇನೇ. ನಮ್ಮ ತಾತನ ಫ್ಯಾಮಿಲಿಯಲ್ಲಿ ನಮ್ಮ ಅಮ್ಮನ ಕಡೆ ಎಲ್ಲ ನಾವಿದ್ದೀವಿ, ನಾನು ನಮ್ಮ ಅಕ್ಕಂದರು ಎಲ್ಲರೂ ಹೆಣ್ಮಕ್ಳಿದ್ದೀವಿ. ಬಟ್ ನಮ್ಮ ಮಾವನ ಕಡೆ ಅಂದರೆ ಇವಳು ಮತ್ತು ನನ್ನ ಇನ್ನೊಬ್ಳು ತಂಗಿ ಯಾವಾಗಲೇ ವೀಡಿಯೋದಲ್ಲಿ ಬಂದಿದ್ದು. ಸೊ ನಾನು ಕೂಡ ನೆಕ್ಸ್ಟ್ ಬಂದು ಅವಳಿಗೆ ಅರ್ಶಿನ ಕುಂಕುಮ ಹಚ್ತಿದ್ದೆ. ಸೊ ಎಷ್ಟು ಪುಟಾಣಿ ಇದ್ಲು, ನನ್ನ ತೊಡೆ ಮೇಲೆ ಆಡಿಸಿ ಬೆಳೆದಿದ್ದಂತಹ ಮಗು ಇದು. ಇವಾಗ ಆಲ್ರೆಡಿ ಎಷ್ಟು ದೊಡ್ಡ ಹುಡುಗಿ ಆಗಿದ್ದಾಳೆ. ನಮ್ಮ ನನ್ನ ಮಗುನ ಇವಳು ಎತ್ಕೊಂಡು ಓಡಾಡ್ತಿದ್ದಾಳೆ ಅಂತ ನೋಡಿದಾಗನೇ ಎಷ್ಟು ಖುಷಿ ಆಗುತ್ತೆ. ಸೊ ದೇವರು ಎಲ್ಲ ರೀತಿಲೂ ಒಳ್ಳೇದು ಮಾಡಲಿ ಅಂತ ಅನ್ಕೋತೀನಿ. ಸೊ ಹೊಸ್ಕೆಗೆ ನಾನು ಈ ರೀತಿ ರೆಡಿ ಆಗಿದ್ದೀನಿ. ಸೊ ನಾನು ಹೇಗೆ ಕಾಣಿಸ್ತಿದ್ದೀನಿ ಮತ್ತು ನಮ್ಮ ಹುಡುಗಿ ಹೇಗೆ ಕಾಣಿಸ್ತಿದ್ದಾರೆ ಎಲ್ಲನೂ ಕಮೆಂಟ್ ಮಾಡಿ, ಮಿಸ್ ಮಾಡ್ತೀರಾ, ಓಕೆನಾ? ನಮ್ಮ ಅಕ್ಕ ಭಾವ ಕೂಡ ಶಾಸ್ತ್ರ ಮುಗಿಸಿದ್ರು. ನೆಕ್ಸ್ಟು ಎಲ್ಲರೂ ಇನ್ನೇನು ಫ್ಯಾಮಿಲಿ ಫೋಟೋ ಪಿಕ್ಸು ಅದೇ ಎಲ್ಲ ನಡೀತು. ನೆಕ್ಸ್ಟ್ ನಮ್ಮ ಅಪ್ಪ ಮತ್ತು ಅಮ್ಮ ಅಮ್ಮ ಬಂದು ಗಿಫ್ಟ್ ಪ್ರೆಸೆಂಟ್ ಮಾಡಿದ್ರು. ಗುಂಡು ಡ್ರಾಪ್ಸ್ನ ಕೊಟ್ಟಿದ್ದಾರೆ.
ಐತೆ.
ಫೋಟೋ ತಗ್ಸ್ಕೊಂಬಿಡೋಣ ಈಗ. ಸ್ಮೈಲ್ ಮಾಡ್ಕೊಂಡು ನೀಟಾಗಿ ನಿಂತ್ಕೊಂಬಿಡಿ, ಒಂದು ಫೋಟೋ ತಗ್ಸ್ಕೊಂಬಿಡಿ.
ಕೈ ಇಡು ಮೇಲೆ ಹಿಂಗೆ. ಕೈ ಇಡ್ತಾ ಒಂದೇ ಒಂದು ಫೋಟೋ, ಒಂದೇ ಒಂದು ಫೋಟೋ, ಒಂದೇ ಒಂದು ಫೋಟೋ.
ಸಾಕು, ಏ, ಬಿಡೋಣ.
ಮೊಮ್ಮಗಳ ಮದುವೆ ಇದ್ರಾಗ ಒಂದು ಫಂಕ್ಷನ್ ಒಂದು ಇರ್ಲಿ. ಹಿಂಗ್ ಹಿಡ್ಕೊ ಹಿಂಗೆ ಹಿಡ್ಕೋತಾತ ಒಂದು ಒಂದು ಹಿಂಗ್ ಹಿಡ್ಕೊ.
ಅಯ್ಯ ಹಾಕು ತಾತ, ಏನು ನಿಮ್ಮ ಅಪ್ಪನ ಆಸ್ತಿ ಹೋಗಿರೋದು.
ಹಾ ಅಜ್ಜಿ ಹಿಂಗ್ ಹಿಡ್ಕೊ ಅಜ್ಜಿ.
ನೋಡಿದ್ರಲ್ಲ ನಮ್ಮ ಅಜ್ಜಿ ತಾತ ಎಷ್ಟು ಮುಜುಗರ ಪಟ್ಕೋತಿದ್ರು, ಒಂಥರ ತಮಾಷೆ ಅನಿಸ್ತಿತ್ತು. ಈಗಿನ ಸಮಯ ಹೇಗಾಗೋಗ್ಬಿಟ್ಟಿದೆ ಅಂದರೆ ನಮ್ಮ ಜನ್ರೇಷನ್, ನಮ್ಮ ಜ ನಮ್ಮ ಮಕ್ಕಳು ಇಷ್ಟೇ, ಈ ಅಜ್ಜಿ ತಾತ ಎಲ್ಲ ಹೊರಟೆ ಹೋಗಿದ್ದಾರೆ. ಬಟ್ ನಾವು ತುಂಬ ಬ್ಲೆಸ್ ಅನಿಸುತ್ತೆ ನಮ್ಮ ಅಜ್ಜಿ ತಾತ ನಮ್ಮ ಜೊತೆಗಿರೋದನ್ನ ನೆನೆಸ್ಕೊಂಡ್ರೆ ಖುಷಿ ಆಗುತ್ತೆ. ಸೊ ಆಮೇಲೆ ಇವಾಗೆಲ್ಲರೂ ಊಟಕ್ಕೆ ಬಂದ್ವಿ. ನಮ್ಮ ಮನೆಯವರೇ ಎಲ್ಲರೂ ಊಟ ಬಡಿಸ್ತಾ ಇದ್ದಿದ್ದು. ಇನ್ನೊಂದೇನು ಹೇಳಿ, ನಮ್ಮ ಮನೆಯವರೇ ಊಟ ಬಡಿಸ್ತಿದ್ರೆ ನಮಗೇನು ಬೇಕೋ ಅದನ್ನು ಎಕ್ಸ್ಟ್ರಾ ಕೇಳಿ ನಾವೇ ಹಾಕಿಸ್ಕೊಂಡು ತಿನ್ಬೋದು ಅಲ್ವಾ, ಅದೊಂಥರ ಚೆನ್ನಾಗಿರುತ್ತೆ. ನೆಕ್ಸ್ಟು ನಾನು ನಮ್ಮ ಅಕ್ಕ ಎಲ್ಲಾದರೂ ಆಚೆ ಹೋಗೋಣ, ಇಲ್ಲಿ ಮಾತಾಡ್ಕೊಂಡು ಒಂದು ಸ್ವಲ್ಪ ಹೊತ್ತು ಬರೋಣ ಅಂತ ಹೋದ್ವಿ. ಇಲ್ಲಿ ನಮ್ಮೂರ್ದು ಇದು ನಾನು ನಿಮಗೆ ತೋರಿಸೋಣ ಅಂತಲೇ ಹೋದೆ. ಇದು ಬಂದು ಫೇಮಸ್ ಒಬ್ಬ ವ್ಯಕ್ತಿಯ ಸಮಾಧಿ ಇದು. ಯಾರ್ದು ಅಂತ ಏನಾದರೂ ಗೊತ್ತಿದೆಯಾ? ಗೊತ್ತಿದ್ರೆ ಕಮೆಂಟ್ ಮಾಡಿ, ಇಲ್ಲಾಂದರೆ ನಾನೇ ಹೇಳಿ.
ಏನ್ ಹೇಳು, ಅದೆಲ್ಗೂ ಹೋದ್ರೆ ಅದ್ ಯಾರ್ದು ಕಾಟ ಬಿಡಲ್ಲ ಅನ್ನಂಗೆ.
ಈ ಸಮಾಧಿ ಬಂದು ನಮ್ಮ ಬೆಂಗಳೂರನ್ನು ಕಟ್ಟಿದಂತಹ ಕೆಂಪೇಗೌಡರ ಸಮಾಧಿಯಾಗಿದೆ ಇದು. ಇದು ನಮ್ಮ ಊರಲ್ಲೇನೆ ಲೊಕೆ ಇರೋದು ಕೂಡ. ಇದು ಫಸ್ಟ್ ಫಸ್ಟ್ ಆಫ್ ಆಲ್ ಯಾರಿಗೂ ಇದು ಗೊತ್ತಿರಲಿಲ್ಲ, ಇತ್ತೀಚೆಗಷ್ಟೇ ಅದು ಗೊತ್ತಾಗಿರೋದು. ಅದ್ರ ಮೇಲೆ ಬರೆದಿರೋದು ಏನು ಅಂದರೆ, ಹಿರಿಯ ಕೆಂಪೇಗೌಡರಾದವರು ಏನು ಜಗಳ ಆಡಿಕೊಂಡು ಬಂದು ಇಲ್ಲಿ ಏನು ಸಮಾಧಿ ಆಗಿದ್ದಾರೆ ಅಂತ ಬರ್ತಿದೆ. ಇದು ಅಲ್ಲಿನ ಸುತ್ತಮುತ್ತದ ಪರಿಸರ, ಅಂದರೆ ಮನೆಗಳೆಲ್ಲನೂ ಪಾಳು ಬಿದ್ದುಬಿಟ್ಟಿದೆ ಅದು. ನಾವು ಚಿಕ್ಕ ವಯಸ್ಸಲ್ಲೆಲ್ಲ ಇದ್ರ ಮೇಲೆ ಹತ್ತಿ ಇಳಿದು ಆಟ ಆಡಿರೋದೆಲ್ಲ ನಮಗೆ ಮೆಮೊರಿ ಜಾಸ್ತಿ. ಸೊ ನೋಡಿ, ನಾವೆಲ್ಲಾದರೂ ಬಂದರೆ ನಮ್ಮ ಹಿಂದೆನೇ ನಮ್ಮ ಅಣ್ಣಂದರು ಮಕ್ಕಳನ್ನೆಲ್ಲ ಹಾಕ್ಕೊಂಡು ಬಂದಿದ್ದಾರೆ. ಇಲ್ಲೆಲ್ಲ ಮುಗಿಸ್ಕೊಂಡು ನಾವು ಇನ್ನೇನು ಹೊರಟ್ವಿ. ಸೊ ಫೈನಲಿ ಬಂದು ಅರಿಶಿನ ಕುಂಕುಮ ಎಲ್ಲ ತಗೊಂಡು ಹೊರಡ್ತಾ ಇದ್ದೀವಿ. ಹೋಗುವಾಗ ಎಷ್ಟು ಜೋಶಲ್ಲಿರ್ತೀವಿ, ಬರಬೇಕಾದ್ರೆ ಅಷ್ಟೇ ಜೋಶೆಲ್ಲ ಕಮ್ಮಿ ಆಗಿಬಿಟ್ಟಿರುತ್ತೆ. ಸೊ ಫೈನಲಿ ಎಲ್ಲ ಹೊರಟ್ವಿ. ಇಲ್ಲೆಲ್ಲ ಮತ್ತೆ ನಮ್ಮ ಅಕ್ಕನ ಮನೆಗೆ ಬಂದು ಸ್ವಲ್ಪ ಹೊತ್ತು ಮಾತಾಡಿಕೊಂಡು ಹೊರಟ್ವಿ. ನಮ್ಮ ಯಜಮಾನ್ರು ನೋಡಿ ರಿಯಾಕ್ಷನ್ ನೋಡಿ ಹೆಂಗಿದೆ, ಬರಬೇಕಾದ್ರೆ ಕೂಡ ಮಳೆ ಬರೋ ಥರ ಇತ್ತು. ಸೊ ಇದಾಗಿತ್ತು ನಂದು ಒಂದು ಪುಟ್ಟ ವ್ಲಾಗ್. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ವ್ಲಾಗಲ್ಲಿ ಸಿಗೋಣ. Okay, bye.